ಚಹಾವೇ ನಿನ್ನ ಮಹಿಮೆ. ಚಹಾ ಕುಡಿಬೇಡ್ರಿ, ಬಿಟ್ಬಿಡ್ರಿ ಅಂದರು ಡಾಕ್ಟರ್ ಬಹಳ ಗಂಭೀರವಾಗಿ. ಯಾಕಾದರೂ ಈ ಗೆಳತಿ ವೈದ್ಯಳಾದಳೋ? ಶೂಲದಿಂದ ಎದೆಗೆ ತಿವಿದ ಹಾಗಾಯ್ತು ಅಂತ ಬರೀತಾರಲ್ಲ ಕಥೆ ಕಾದಂಬರಿಯೊಳಗೆ, ನನಗೂ ಅದೇ ಆಯ್ತು. ಪ್ರಾಣವನ್ನಾದರೂ ಬಿಟ್ಟೇನೋ, ಚಹಾ ಬಿಡ್ಲಿಕ್ಕಿಲ್ಲ ಅಂತ ಸುರನ್ನುವ ಒಂದು ಉತ್ತರ ಕೊಡಬೇಕು ಅಂತ ಅನಿಸಿತು. ಆದರೆ ವೈದ್ಯೋ ನಾರಾಯಣೋ ಹರಿಹಿ. ಅವರು ಅರೆ ಛ, ಅವರು ಸಿಟ್ಟಾಗಿ ಬಿಟ್ರೆ, ಸಿಟ್ಟಿಗೆದ್ದು ನನ್ನ ಹೊಟ್ಟೆ ಚಹಾವನ್ನೇ ದ್ವೇಷಿಸುವ ಥರ ಏನಾದರೂ ಮಾಯದ ಔಷಧಿ ಕೊಟ್ಟು ಬಿಟ್ರೆ, ಅದನ್ನು ನಾನು ಗೊತ್ತಿಲ್ಲದೆ ತಗೊಂಡು ಬಿಟ್ರೆ, ಅನಂತರ ಚಹಾವೇ ಇಲ್ಲದೆ ನಾನು ಬಾಡಿ ಸೊರಗಿ ತಲೆ ದಿಮ್ಮಂತ ಗರಗರ ತಿರುಗಿ ಛೆ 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 ಅಯ್ಯೋ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಅರೆ ಇಷ್ಟ್ಯಾಕ್ ಜೋರ್ಲೆ ಒದರ್ತೀರಿ, ನನಗ ಕೇಳಿಸ್ತು. ವೈದ್ಯರ ಧ್ವನಿ ನನಗಿಂತ ಜೋರಾದಾಗಲೇ ಗೊತ್ತಾಯ್ತು ನಾನು ಎಷ್ಟು ಜೋರಾಗಿ ಒದರಿರಬೇಕು ಅಂತ. ಅಲ್ಲ, ಅದೇನಂದ್ರೆ ಬಹುಶಃ ನಮ್ಮ ಅಮ್ಮನ ತಪ್ಪು ಕಾಣ್ತದ್ರಿ ಇದ್ರೊಳಗ. ಯಾಕ ನೀವು ಚಹಾ ಅಡಿಕ್ಟ್ ಆದ್ರೆ ಅವ್ರೇನ್ ಮಾಡ್ಯಾರು ನೋಡ್ರಿ, ಇವೆಲ್ಲ ಎಷ್ಟು ಜಲ್ದಿ ಬಿಟ್ಬಿಡ್ತೀರಿ ಅಷ್ಟು ನಿಮಗ ಅಂದ್ರೆ ನಿಮ್ಮ ಹೊಟ್ಟಿಗೆ ಲಾಭ. ಇಲ್ಲ ಅಂದ್ರೆ ನೋಡ್ರಿ ಈಗ ಒದ್ದಾಡೋರು ನೀವೇ ಹೌದಿಲ್ಲ? ಡಾಕ್ಟರ್, ನೀವೆಷ್ಟರೇ ರಮಸ್ರಿ, ನಾನು ಚಹಾ ಬಿಟ್ಟಪ್ಪಲ್ಲ. ಮನಸ್ಸಿನೊಳಗೆ ಭೀಷ್ಮ ಪ್ರತಿಜ್ಞಾದಂಥದ್ದೇನೋ ಒಂದು ಬಿರಿ ಬಿರಿ ತಿರುಗಿ, ಅಲ್ಲ 56-56 ಸಂವತ್ಸರಗಳ ಕಾಲ ನನಗೆ ಸಾಥ್ ಕೊಟ್ಟಂತ ಚಹಾವನ್ನು ಈ 5 ವರ್ಷ ಏನೋ ಒಂದಿಷ್ಟು ಮೆಡಿಕಲ್ ಪುಸ್ತಕ ಓದಿದಾಕ್ಷಣ ಬಿಟ್ಟೇ ಬಿಡ್ರಿ, ಪಾರ್ಟ್ ವಿತ್ it ಅಂತ ತೀರ್ಮಾನ ಮಾಡೋ ಹಕ್ಕು ಬಂದು ಬಿಡ್ತೇನು ಇವರಿಗೆ. ಎಲ್ಲ ಬಿಟ್ಟು ನನ್ನ ಬಡಪಾಯಿ ಚಹಾದ ಮೇಲೇನೆ ಇವರ ಕರಿಕಣ್ಣು ಬೀಳ್ಬೇಕೇನು? ಆಹಾ, ಎಂಥ ಸುಂದರಿ ಆಕೆ ಚಹಾರಾಣಿ. ಕಿಲ್ಲೆದ ಮನೆಯೊಳಗೆ, ಅಂದ್ರೆ ಬೆಳಗಾವಿ ಕಿಲ್ಲಾ ಅಂದ್ಕೊಳ್ರಿ, ಅಲ್ಲಿನ ಮನಿ ಕಿಚನ್ನಿಗೂ ಮಕ್ಕಳಾದ ನಮ್ಮೆಲ್ಲರ ಮಲಗುವ ಕೋಣೆಗೂ ಇದ್ದಂಥ ಸಾಕಷ್ಟು ದೂರವನ್ನು ಅಪರಿಮಿತ ವೇಗದಲ್ಲಿ ಸುಳಿ ಸುಳಿಯಾಗಿ ಧೂಮ್ರ ವಲಯದೋಪಾದಿಯಲ್ಲಿ ಅದೃಷ್ಟ ರೂಪೇಣ ಅಹಂ ಆಗಮಿಷ್ಯಾಮಿ ಅಂತ ಮೌನವಾಗಿ ವಚನ ಕೊಡ್ತಿದ್ದಂಥ ಅಮ್ಮನ ಆ ಚಹದ ಪರಿಮಳ ಥೇಟ್ ನಲಿಯುವ ಬಳುಕುವ ನಾರಿ ಆಗಮಿಸಿದಂತೆ ತೇಲಿ ಬರ್ತಿತ್ತು. ಬಂದು ಆ ಸುಂದರ ಬೆಳ್ಳಂ ಬೆಳಗಿನ ಸುಷುಪ್ತಿ ಮೈ ಮನಸ್ಸುಗಳನ್ನಾವರಿಸಿ ನಾವಿನ್ನೂ ಸ್ವಪ್ನಲೋಕದಲ್ಲಿ ಮೇಲೆ ಕೆಳಗೆ ಜೀಕುತ್ತಿರುವಾಗಲೇ ನಮ್ಮ ಘ್ರಾಣೇಂದ್ರಿಯವಾದ ನಾಸಿಕದ ಹೊರಳೆಗಳಿಗೆ ನೇರ ಎಂಟ್ರಿ ಕೊಟ್ಟು, ಇದೋ ನಾ ಬಂದೆ, ಇನ್ನು ನಿಂದೇನು ನಿದ್ದೆ ಅಂತ ಮೃದು ಮಧುರ ಮಾತಲ್ಲಿ ತಿವಿದಾಗ ಬೆಳಗಾವಿಯ ಆ ಹಿತ ಚಳಿಗೆ as snug as a bug in a rug ಅಂತ ಜೈ ಹೇಳಿ ಹೊದ್ದು ಮಲಗಿದ ರಗ್ಗನ್ನೊದ್ದು ಧಿಮ್ಮಂತ ಎದ್ದು ಕೂರದ ನಾವು ಯಾಕೆ?
ಅಕ್ಕೋ, ಅದೇ ಚಹದ ಮಹಿಮೆ ಅನ್ನುವುದು ನನ್ನ ಪ್ರಾಂಜಲ ಅಭಿಪ್ರಾಯ. ಮೋಡಿಯೋ ಮಯಕವೋ ಹಾಸಿಗೆ ಬಿಟ್ಟೆದ್ದು ಹಲ್ಲುಗಳಿಗೆ ಟೂತ್ ಬ್ರಷ್ ಎನ್ನುವ ಶಸ್ತ್ರದರ್ಶನ ಮಾಡಿಸಿ ಗಂಗೆ ಚ ಯಮುನೆ ಚೈವ ಪ್ರೋಕ್ಷಿಸಿ ಅಲ್ಲೇ ಎದುರಲ್ಲಿನ ಕನ್ನಡಿಗೆ ಒಂದು ನಗೆಯ ಆಹಿರಿಯನ್ನು ಕೊಡದೆ ಕಾಲಿಗೆ ಕಿಚನ್ವರೆಗೆ ಲೆಫ್ಟ್ ರೈಟ್ ಹೇಳಿಸುವ ತಾಕತ್ತಿನ ಚಹಾಮಾಯಿಯ ಆಕರ್ಷಣೆ ಅಷ್ಟು ಬೇಗ ಅಥವಾ ಆ ಚಿಕ್ಕ ವಯಸ್ಸಿನಲ್ಲೇ ಬಂದಡರುವುದೆಂದು ಯಾರಿಗೆ ಗೊತ್ತೋ? ಯಾವ ಘಮಲು ನಮ್ಮನ್ನು ಅಡುಗೆ ಮನೆಗೆ ಎಳೆತಂದಿತೆಂಬ ಕಾರಣ ಗೊತ್ತಿದ್ದು ಆಗಲೂ ನಮ್ಮಮ್ಮ ನನ್ನನ್ನು ನಾನಾ ವಿಧವಾಗಿ ಪುಸಲಾಯಿಸಿ ಹಾಲಿನ ಮಹಿಮೆ, ಪ್ರಯೋಜನ, ಶಕ್ತಿಗಳನ್ನೆಲ್ಲ ತನ್ನ ಶಕ್ತ್ಯಾನುಸಾರ ಬಣ್ಣಿಸಿ ನಮ್ಮ ಮೆದುಳಿನೊಳಗಿಳಿಸಿ ಬಾಯಿಗೆ ಹಾಲನ್ನೆಳಿಸುವ ಅಥವಾ ಹಾಲು ಕುಡಿಸುವ ಪ್ರಯತ್ನ ಮಾಡ್ತಿದ್ದಾಗ ಸ್ವಲ್ಪನೇ ಸ್ವಲ್ಪ ಚಹಾ ಕೊಟ್ರೆ ಆಮೇಲೆ ಹಾಲು ಕುಡಿತೀನಿ ಅಂತ ಅವಳನ್ನು ನಾನು ಬ್ಲ್ಯಾಕ್ ಮೇಲ್ ಮಾಡಿ ಹೇಗೋ ಒಂದು ನಮೂನೆ ಗೆದ್ದು ಪಿಂಗಾಣಿಯ ಕಪ್ಪಿನೊಳಗೆ ತಾಜಾ ಎಮ್ಮೆಯ ಹಾಲು, ಖಡಕ್ ರುಚಿ, ಬಣ್ಣ, ಶಕ್ತಿ ಇತ್ಯಾದಿ ವಿಶೇಷಣಗಳನ್ನು ಮೈತುಂಬ ಬರ್ಕೊಂಡು ಕೇಸರಿ ಬಣ್ಣದ ಪ್ಯಾಕೆಟ್ನೊಳಗಿಂದ ಹೊರಬಿದ್ದು ಪಾತ್ರೆಯ ಬಿಸಿ ನೀರಿನಲ್ಲಿ ಹದ ಬೆರೆತು ತನ್ನ ವಿಶೇಷಣ ಗುಣೋತ್ತುಂಗಗಳನ್ನೆಲ್ಲ ಅದರೊಳಗಿಳಿಸಿದರೆ ಆ ಕೃಪೆಯಿಂದ ಚಹಕ್ಕೆ ಬರ್ತಿದ್ದಂಥ ಗೋಲ್ಡನ್ ಕೇಸರಿ ವರ್ಣಛಾಯೆ ಮೇಲೆ ಹೌದೋ ಅಲ್ಲೋ ಅನ್ನುವಂತೆ ಚಿಕ್ಕ ಪುಟ್ಟ ನೊರೆ, ಅರ್ಥಾತ್ ಬುರುಗಿನ ಶತಶತ ಗುಳ್ಳೆಗಳ ಅಡಿಯಲ್ಲಿನ ಆ ಭೂಲೋಕದ ಅಮೃತ ನನ್ನ ಬಾಯಿಗಿಡದೇ ಕೃತಾರ್ಥವಾಗ್ತಿತ್ತು. ಇದೆಲ್ಲದರ ಅರ್ಥ ಇಷ್ಟೇ, ಕೊಡದಿದ್ರೆ ಸುಳ್ಳೇ ಕಿರಿಕಿರಿ ಮಾಡ್ತದ, ಚೂರ್ ಚಹಾ ಕೊಟ್ರೆ ಆಮೇಲೆ ಹಾಲು ಕುಡ್ದೀತು, ಹೋಗ್ಲಿ ಇನ್ನು ಸಾಕಷ್ಟು ಕೆಲ್ಸದ ಅನಿಸಿದ್ದಕ್ಕೋ ಏನೋ ಅಮ್ಮ ನನಗೆ ಒಂದು ಚಹಾ ಕೊಡುವ ಶಾಸ್ತ್ರ ಮಾಡ್ತಾ ಇದ್ದದ್ದು ಆಮೇಲೆ ಹೆಮ್ಮರವಾಗಿ ಬೆಳೀತದೆ ಅಂತ ಆಕೆಗೂ ಗೊತ್ತಿದ್ದಿಲ್ಲ, ನನಗೂ ಗೊತ್ತಿದ್ದಿಲ್ಲ. ಭಾರತ ಬಿಟ್ಟು ಹೋಗುವಾಗ ಬ್ರಿಟಿಷರೇನು ಸಕಲ ಸನ್ಮಂಗಳಾನಿ ಭವಂತು ಅಂತ ಆಶೀರ್ವಾದ ಮಾಡಿ ತಮ್ಮ ಲೂಟಿಯ ಚೀಲಗಳನ್ನು ಹೊತ್ತು ಹೋಗಿರ್ಲಿಲ್ಲ. ಬದಲಾಗಿ ಕೆಲವು ದುರ್ಗುಣ ದುಶ್ಚಟಗಳನ್ನು ಪ್ರೆಸೆಂಟ್ ಮಾಡೇ ಹೋದರು. ಅದರೊಳಗೆ ಈ ಚಹಾನೂ ಒಂದು ಅಂತ ತಮ್ಮ ಜೀವನದೊಳಗೆ ಎಂದೆಂದೂ ಚಹಾ ಕುಡಿಯದ ನಮ್ಮ ಅಜ್ಜ ಹೇಳಿದ್ದರೆ ಅದು 100% ಖರೆ. ನಮ್ಮ ಅಜ್ಜ ಬ್ರಿಟಿಷರ ಕಟ್ಟಾ ವಿರೋಧಿಯಾಗಿದ್ದಕ್ಕೆ ಮನೆಯೊಳಗೆ ಚಹಾ ತರೋದು ನಿಷಿದ್ಧ ಆಗಿತ್ತು. ಹಿರಿಯರ ಮಾತಿಗೆ ಮನೆಯವರೆಲ್ಲ ಹೆದರಿ ನಡೆಯುವ ಕಾಲ ಅದು. ಈಗಿನ ಹಾಗೆ ನನ್ನ ಜೀವನ ನನ್ನ ಮರ್ಜಿ ಅಂದಿದ್ದಾರೇನು ಯಾರರೇ?
ಅಂತೂ ನೋ ಎಂಟ್ರಿ ಇತ್ತು ಈ ಮೋಹಿನಿಗೆ ಆಗ. ಆದರೂ ಬಹಳ ಹಿಂದಿನ ಕಾಲದೊಳಗೆ ಕದ್ದು ಮುಚ್ಚಿ ಚಹಾದ ರುಚಿ ನೋಡಿದ ನಮ್ಮ ಮನೆಯ ಕೆಲವು ಹಿರಿ ಹೆಣ್ಮಕ್ಳು, ಅಂದರೆ ಅತ್ಯ, ಆಯಿ, ಮಾಮಿ ಇಂಥವರಿಗೆ ಚಹಾ ಬೇಕು ಅಂತ ನಾಲಿಗೆ ತುರಿಸ ಹತ್ತಿದಾಗ ನೀರು ಕಾಸುವ ಹಂಡೆಯ ಕೆಳಗಿನ ಒಲೆಯೊಳಗೆ ಒಂದು ಸಣ್ಣ ಗಿಂಡಿಯಲ್ಲಿ ಯಾರಿಗೂ ಗೊತ್ತಾದದ ಹಾಗೆ ಗುಟ್ಟಿನೊಳಗೆ ಚಹಾ ಮಾಡಿ ಒಬ್ಬರಾದ ಮೇಲೆ ಒಬ್ಬರು ಬಚ್ಚಲಿಗೆ ಹೋಗಿ ಹತ್ತಾರು ಗುಟುಕು ಆ ಅಮೃತವನ್ನು ಗಂಟಲಿಗಿಳಿಸಿ ತೃಪ್ತರಾಗಿ ಚಹಾದಾತ ಸುಖೀ ಭವ ಅಂದಿದ್ದರಲ್ಲಿ ಆಶ್ಚರ್ಯವಿಲ್ಲ. ಯಾರ ಮನೆಗಾದರೂ ಹೋದರೆ ಎದ್ದು ಬರ್ತೀನಿ ಎನ್ನುವ ಮೊದಲು ಅವರ ಮನೆಯ ಚಹಾ ಸವಿಯುವುದು ನನ್ನ ಪಕ್ಕ ಪ್ರೋಗ್ರಾಮ್ ಆಗಿದ್ದರಿಂದಲೋ ಏನೋ, ತಮಗೇನಾದರೂ ಕೆಲಸಗಳಿದ್ದರೆ ನಾನು ಹೋಗಿ ಕೂತ ಒಂದು ಐದಾರೇ ನಿಮಿಷಗಳೊಳಗೆ ಎಂಥದ್ದೋ ಒಂದು ಕಪ್ಪು ಮಾಡಿ ನನ್ನ ಮುಂದೆ ಹಿಡಿದು ಕುಡಿದು ಮುಗಿಸುವುದನ್ನೇ ಕಾದು ಟಾಟಾ ಹೇಳುವ ಹುನ್ನಾರದೊಳಗಿರ್ತಿದ್ದಂಥ ನನ್ನ ಕೆಲವು ಗೆಳತಿಯರಿಗೆ ಅವರು ಕುಡಿದ ಕಾಫಿ ಇನ್ನಿಲ್ಲದ ಕಾಟ ಕೊಡಲಿ. ಚಹಾಕ್ಕೆ ನೀರಿಟ್ಟಾಗ ಮೊದಲೇ ಸಕ್ಕರೆ ಹಾಕಿ ಕುದಿಸಬಾರ್ದು ಅಂತ ಎಲ್ಲಿಯೇ ಚಹಾ ಮಾಡುವವರನ್ನು ಕಂಡರೂ ನಾನು ಒಂದಿಷ್ಟು ಪುಕ್ಕಟೆ ಸಲಹೆಗಳನ್ನು ಕೊಡದಿದ್ರೆ ಎಂದೂ ನಿದ್ದೆ ಬರ್ತಿರ್ಲಿಲ್ಲ ನನಗೆ. ಹೇ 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 ಹೌದೇನು ಅಂತ ಅವರು ದಾಕ್ಷಿಣ್ಯಕ್ಕೆ ಒಪ್ಪಿಕೊಂಡರು. ಅದನ್ನೇ ಮಾಡ್ತಾರೋ ಅಥವಾ ನಾನು ಅತ್ತ ತಿರುಗಿದಾಕ್ಷಣ ಹಳೆ ಸಿನಿಮಾ ಟಿಕೆಟು ಹರಿದೊಗದ ಹಂಗೆ ನನ್ನ ಸಲಹೆಯನ್ನು ತೂರಿ ಬಿಡ್ತಾರೋ ಅನ್ನೋದು ನನಗೂ ಅನುಮಾನ ಇರ್ತಿತ್ತು. ಈ ಅಮೃತವನ್ನು ಸರಿಯಾದ ರೀತಿಯೊಳಗೆ ತಯಾರಿಸಿ ಕುಡಿದಾಗ ಸಿಗುವ ಸ್ವರ್ಗ ಸುಖದ ಬಗ್ಗೆ ಅವರನ್ನು ಹೇಗೆ ಕನ್ವಿನ್ಸ್ ಮಾಡಲಿ ಅನ್ನುವುದು ನನ್ನ ಚಿಂತೆ. ನಮ್ಮ ಹೈಸ್ಕೂಲಿನೊಳಗೆ ಒಮ್ಮೆ ಒಂದು ಸ್ಪರ್ಧೆ ಇಟ್ಟಿದ್ರು. ನಿಮ್ಮ ಮನೆಗೆ ಅತಿಥಿಯೊಬ್ಬರು ಅಕಸ್ಮಾತ್ ಬಂದು ಕೂತರೆ ಅವರ ಆತಿಥ್ಯ ಯಾವ ರೀತಿ ಮಾಡ್ತೀರಿ ವಿವರ ಕೊಡಿ, ಹಾಗೂ ನೀವು ಅವರಿಗಾಗಿ ಮಾಡುವ ತಿಂಡಿ ಮತ್ತು ಪೇಯದ ರೆಸಿಪಿಯನ್ನು ಕೂಡ ಅದರ ಜೊತೆಗೆ ಬರೀರಿ ಅಂತ ಹೇಳಿದ್ರು. ನಾನು ಬರೆದೆ, ಬರೆದೇ ಬರೆದೆ, ಇನ್ನಷ್ಟು ಬರೆದೆ. ಅರ್ಧ ಪುಟದ ಗೊಜ್ಜವಲಕ್ಕಿಯ ರೆಸಿಪಿ, ಅದರ ಜೊತೆಗೆ 2 ಪುಟದ ಚಹಾ ತಯಾರಿಯ ಕಥೆಯನ್ನು ಬರೆದೆ. ಅದರಲ್ಲಿ ಎಮ್ಮೆಯ ಗುಣಲಕ್ಷಣಗಳಿಂದ ಹಿಡಿದು ಚಹಾದ ಪಾತ್ರೆಯ ರೂಪುರೇಷೆಗಳ ಬಗ್ಗೆಯೂ ಸವಿವರವಾದ ಮಾಹಿತಿ ಕೊಟ್ಟಿದ್ದೆ. ಬಹುಮಾನ ಬಂತು. ನನಗೆ ಬಹುಮಾನ ಕೊಡುವಾಗ ಆ ಬಂದಿದ್ದ ಅತಿಥಿಯವರು ಹೇಳಿದರು, ನೀ ಅದು ಹೆಂಗರ ಚಹಾ ಮಾಡ್ತೀಯ ಅಂತ ಒಮ್ಮೆ ನಿಮ್ಮ ಮನೆಗೆ ಬಂದು ನೋಡ್ಬೇಕಾತಲ್ಲಮ್ಮ. ನನ್ನ 2 ಪುಟದ ಚಹಾ ರೆಸಿಪಿ ಓದಿ ಅವರು ದಂಗಾಗಿದ್ರು ಅನ್ನೋದು ಇಲ್ಲಿ ನಗಣ್ಯ. ಆದರೆ ನಾನು ಅದನ್ನು ಶಾಬಾಸ್ಗಿರಿ ಅಂತ ತಿಳ್ಕೊಂಡು ಹಿಗ್ಗಿದ್ದು ಬೇರೆ ಮಾತು. ಬಹುಮಾನ ಸಿಕ್ಕ ಖುಷಿಯ ಮುಂದೆ ಅದೇನ್ ಮಹಾ ಬಿಡ್ರಿ.
ಕಥೆಗಳಲ್ಲಿ ಬರುವ ರೀತಿಯಲ್ಲಿ ವರ್ಷಗಳು ಉರುಳಿ ನನ್ನ ಟೀ ಅಡಿಕ್ಷನ್ ಕಾಲಾನುಕಾಲಕ್ಕೆ ವೃದ್ಧಿ ಹೊಂದುತ್ತಾ ನಡೆದು ಮನೆಯವರೆಲ್ಲ ಅದರ ಬಗ್ಗೆ ಮಾತಾಡಿ ಆಡಿ ಬೇಸತ್ತು ಸೋತು ಆಟದಿಂದ ನಿರ್ಗಮಿಸಿದ್ದರು. ರಿಟೈರ್ಡ್ ಹರ್ಟ್ ಅನ್ರಿ. ಎಂದೋ ಒಮ್ಮೆ 2-3 ದಿನ ಸತತ ಸರ್ಕಾರಿ ರಜೆ ಬಂದಾಗ ಅಕಸ್ಮಾತ್ ಒಮ್ಮೆ ನಸುಕಿನಲ್ಲೇ ನನ್ನೆದುರಲ್ಲಿ ಘಮಘಮಿಸುವ ಚಹಾ ಪ್ರತ್ಯಕ್ಷ ಆಯಿತು. ಉತ್ತರಾಯಣ ಸಂಧಿಕಾಲ ಪುಣ್ಯ ಪರ್ವದ ಫಲವೋ ಅಂತ ನನಗೆ ಅದು ಅನಿಸಿದ್ದಕ್ಕೆ ಕಾರಣ ಏನು ಹೇಳ? ಆ ಚಹಾ ತಯಾರಿಸಿ ತಂದು ಕೊಟ್ಟವರು ಇನ್ಯಾರೂ ಅಲ್ಲ, ನನ್ನ ಪತಿದೇವ. ಸೂರ್ಯ ಪೂರ್ವದಲ್ಲೇ ಹುಟ್ಟಿದ್ದನ್ನು ಖಚಿತಪಡಿಸಿಕೊಳ್ಳಲು ಅತ್ತ ಹೊರಳಿ ನೋಡಿದರೆ ವಾರಪತ್ರಿಕೆಯ ಭವಿಷ್ಯ ಪುಟ ಅಂತ ಆ ಅಂತ ಬಾಯಿ ತೆರೆದು ಮಲಗಿತ್ತು. ಕಣ್ಣಿಗೆ ಬಿದ್ದದ್ದು ಮಾತ್ರ ಕಾಕತಾಳೀಯವೋ ಗೊತ್ತಿಲ್ಲ. 10-11 ಆತ್ಮೀಯರಿಂದ ಇಷ್ಟಪೇಯ ಪ್ರಾಪ್ತಿ ಅನ್ನುತ್ತಿತ್ತು ಆ ಭವಿಷ್ಯ. ದಿನ ನೀನೆ ಕೊಡ್ತೀಯಲ್ಲ, ಇವತ್ತು ನಾಳೆ ರಜಾ, ಸೊ ನಾನೇ ನಿನಗೆ ಕೊಡಿಸೋಣ ಅಂತ ಹೇಳಿದೆ ನಕ್ಕರವರು. ಚಹಾ ಮುಖ್ಯ, ಅದು ಹೇಗಿತ್ತು ಅನ್ನುವ ವೃತ್ತಾಂತ ಅಲ್ಲ. ಭೂತಕಾಲದಿಂದ ವರ್ತಮಾನಕ್ಕೆ ಕರೆದುಕೊಂಡು ಬಂದವರು ನನ್ನ ವೈದ್ಯ ಗೆಳತಿ. ನಮ್ಮಿಬ್ಬರ ನಡುವೆ ಚಹಾದ 2 ಕಪ್ಗಳು ಘಮ ಘಮ ಅನ್ನುತ್ತಾ ಕೂತಿದ್ದುವು. ಹಾ, ಇರ್ಲಿ, ಇವತ್ತೊಂದ್ ದಿವ್ಸ ಕುಡೀರಿ, ನನ್ ಜೋಡಿ ಚಹಾ ಇದನ್ನ, ನಾಳೆಯಿಂದ ಪೂರಾ ಬಂದ್ ತಿಳಿತು ಅಂತ ಅವರು ತಮ್ಮೆದುರು ಬಂದು ಕೂತಿದ್ದ ಅವರ ಟೀ ಕಪ್ಪನ್ನು ತುಟಿಗಿಟ್ಟರು. ಅದು ಅವರ ಸಣ್ಣ ವಿರಾಮದ ಟೈಮ್ ಆಗಿತ್ತು. ಅವರಿಗಾಗಿ ಚಹಾ ತರಿಸುವಾಗ ನನಗೂ ಒಂದು ತರಿಸಿದ್ರು. ಅಂದ್ಹಾಗೆ ನಿಮಗೂ ನೆನಪಿರ್ಲಿ, ಗೆಳತಿಯೇ ಡಾಕ್ಟರ್ ಇದ್ದಾಗ ಮಾತ್ರ ಈ ಸವಲತ್ತು ಸಿಕ್ಕಿತ್ತು. ಇಷ್ಟೆಲ್ಲ ಆಗಿ ನಾನವರಿಗೆ ಏನ್ ಪ್ರಾಮಿಸ್ ಕೊಟ್ಟೇನೋ ನೆನಪಿಲ್ಲ, ಆದ್ರೆ ಒಂದು ಚಹಾ ಕವನ ಮಾತ್ರ ಮಿದುಳಿನಲ್ಲಿ ಹುಟ್ಟೇ ಬಿಟ್ಟಿತ್ತು. ಕೇಳ್ರಿ ನೀವು ಅದನ್ನ. ಕವನ ಹೀಗೆ ಬರದೆ: ಬಣ್ಣ, ರುಚಿ, ವಾಸನೆ ಈ ಮೂರು ಇದ್ರೇನೆ ಚಹಾ ಕುಡಿಯುವ ಕುಳಗಳಿಗೇನು ಕಮ್ಮಿ ಇಲ್ಲ. ಗಟ್ಟಿ ಹಾಲಿನ ಸಾಥ್ ಕೊಟ್ಟು ಶುದ್ಧ ಪುಡಿಗಳ ಅಂತರ್ಗತಗೊಳಿಸಿ ಮೊದಲೇ ಮರಳಿಸಿ ಕುದಿಯ ಹದಕ್ಕೆ ಮಂದ್ರಕ್ಕೆ ಬರುವ ಹಂಗೆ ತಯಾರಿಸಿದ ಪಕ್ವ ದ್ರಾವಣ. ನಗಿ ಹೊಗಿ ಎರಡೂ ಉಕ್ಕೇರದ ಹಂಗ ಒಂದರೊಳಗೊಂದು ಸೇರಿ ಹೊಸಾದೇ ರುಚಿ ಹಚ್ಚಿ. ಫಿಲ್ಟರೋ ಗಾಳಣಿಯೋ ಇಳಿಯುವ ಮುನ್ನ ಒಳಗೊಳಗೆ ಎದ್ದ ಬುಗ್ಗೆಗಳ ಅತ್ತಿತ್ತ ಸರಿಸಿ ತೂತಿನೊಳಗಿಂದ ಜಾರಿಳಿದ ಕುದಿ ನೀರು ಒಡಲೊಳಗೆ ಮುಚ್ಚಿಟ್ಟು ತಂದ ರುಚಿಗೆ ತಣಿದಾವು ನಾಲಿಗೆ ಸಾಲು. ಆದರೂ ಇದರೊಳಗೆ ಪುಡಿಯ ಗಟ್ಟಿತನ, ಫಿಲ್ಟರಿನ ಶಕ್ತಿ ಇವೆರಡರದು ಪಾಲು ಎಷ್ಟು ಏನು ಅನ್ನುವ ನಿರ್ಧಾರ ಹೌದೇನು?
ಹಕ್ಕಿ ಪಿಕ್ಕಿ ಹಾರುವ ಮೊದಲು ಎದ್ದು ಕಸಬರಿಗೆಗೆ ಕೈ ಹಾಕುವ ಜಮಾನ ತಿಟ್ಟತ್ತಿ ಹೋತು. ನನ್ನ ನಿನ್ನ ಜಿದ್ದಿನೊಳಗೆ ಎದ್ದು ಕೂತ ಕೂಸು ಹಾಲ್ಬೇಡಿ ಅತ್ತಾನ ನೋಡ್ರಿ. ಚಹಾ ಚೆಲ್ಲಿ ಆದ ಗುರುತಿನ ಕಲೆ ಕಾಣಬಾರದು ಅಂದ್ರ ಅಡ್ಗಿ ಮನೆಯ ಕಿಟಕಿ ಭದ್ರ ಇರಬೇಕು. ಹಾಲಿನ ಪಾತ್ರೆಯ ಮುಚ್ಚಳ ಸರದೂ ಸರದಿಲ್ಲ ಅನಿಸಿರಬೇಕು. ಹಾಕಿ ಮುಚ್ಚಿಟ್ಟ ಡಿಕಾಕ್ಷನ್ನಿನ ಘಮ ಕುಡಿಯುವ ಅವರಿಗಷ್ಟೇ ಬಂದರೆ ಸಾಕು. ಹಾಲು ಉಕ್ಕಿದ ಸುದ್ದಿ ಊರಿಗೆಲ್ಲ ಹರಡಿದರೆ ಬೆಕ್ಕಿಗೆ ಆಮಂತ್ರಣ ಹೋದೀತು. ಅಲ್ಲೇ ಇದೆ ನೋಡಿ ಬೆಕ್ಕು ಕಿಟಕಿಯ ಹೊರಗೆ. ಹೌದಂತೀರೋ ಇಲ್ಲಂತೀರೋ? ಇಲ್ಲಿಗೆ ಮುಕ್ತಾಯವಾಯಿತು. ಧನ್ಯವಾದಗಳು.